ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಆರೋಗ್ಯ ಇಲಾಖೆಯ ಸಚಿವರಾದಂತ ೇಶ್ ಗುಂಡೂರಾವ್ ಅವರ ಈ ಸಮಾರಂಭದಲ್ಲಿ ಭಾಗವಹಿಸಿರತಕ್ಕಂಥ ಹಾಗೂ ಗ್ಯಾರಂಟಿ ಯೋಜನೆಗಳ ರಾಜ್ಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷವಾದಂಥ ಎಚ್ ಎಂ ರೇವಣ್ಣ ಅವರ ஆர இலாக்கையானதாக அர்ஷக் குப்தா அவரே சலச்சித்திர அகாடமிய அட்சராக த்திய நட்டர் சாது கோகிலா அவரே Lia Kõps ikka kõta . Martti ja . Martti , ma tahtsin heita .

तो भी एक नहीं कुछ और एडमिशन वाले क्षेत्र के लिए कुछ मिला है कुछ और ना ಹೆಚ್ಚಾಗಿ ಬಡವರು ಬಡ ರೋಗಿಗಳು ಬರ್ತಾರೆ ಕೆಳ ಉದ್ಯಮ ಹೊಂದಿದ ರೋಗಿಗಳು ಬರ್ತಾರೆ ಇವರಿಗೆ ಆರೋಗ್ಯ ಸೇವೆಯಿಂದ ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ ಇದೆ ಅದಕ್ಕೆ ಒಂದು ಮಕ್ಕಳು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬೇಕೇ ಬೇಕು ಕೊಠಡಿ ಶವಾಗಾರ ಅವೆಲ್ಲ ಮಾಡಿಕೊಟ್ಟಿರುತ್ತ ಮಾಡಬೇಕು ಅಂತ ಒತ್ತಾಯಪೂರ್ವಕವಾಗಿ ಮನವಿಯನ್ನು ಮಾಡಿದ್ದು ನಾನು ಸ್ಥಳದಲ್ಲಿ ನಾನು ಕ್ಯಾಬಿನೆಟ್ ಒಂದು ಮಂಜೂರು ಮಾಡಿಕೊಳ್ಳೋಣ ಅಂತ ಹೇಳಿದ್ದೆ ಹಾಗಾಗಿ ಮಂಜೂರಾಗಿ ಇವತ್ತು ಭೂಮಿ ಪೂಜೆ ಕೂಡ eh kagak eh DK Shivkumar ಯಾವ ರೀತಿ ಇರ್ತದೆ ಅಂತ ಹೇಳಿ ತೋರಿಸ್ತದೆ ಯಾಕೆ ಅಂತಂದ್ರೆ ಈ ಭಾಗದಲ್ಲಿ ಪಶ್ಚಿಮ ಭಾಗದಲ್ಲಿ ಬೆಂಗಳೂರು ಪಶ್ಚಿಮ ಭಾಗದಲ್ಲಿ ಯೋಜ್ ಆಸ್ಪತ್ರೆ ಅದು ಪೋಹಿಂಗ್ ಆಸ್ಪತ್ರೆ ಆಮೇಲೆ ವಿಕ್ಟೋರಿಯಾ ಆಸ್ಪತ್ರೆ ಆ ಬಿಟ್ಟರೆ ಇದೇ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಪೋಹಿಂಗ್ ಆಸ್ಪತ್ರೆ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂತಂದ್ರೆ ಇಲ್ಲಿ ಕೆಲಸ ಮಾಡತಕ್ಕಂಥ ಡಾಕ್ಟರ್ಗಳು ಡೆಡಿಕೇಟೆಡ್ ಆಗಿ ಜನಸೇವೆ ಮಾಡತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ತಾರೆ ಡೆಡಿಕೇಟೆಡ್ ಸರ್ವಿಸ್ ಮಾಡ್ತಕ್ಕಂಥ ಡಾಕ್ಟರ್ಗಳು ಸ್ವಲ್ಪ ಚಿಕಿತ್ಸೆ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ ಸಾಯ ರೀತಿ ಚಿಕಿತ್ಸೆ ಮಾಡಬಾರ್ದು ಆದ್ರೆ ಬಂದ ಪೇಷೆಂಟ್ ಇರೋ ಜೊತೆಯಲ್ಲಿ ಸ್ವಭಾವಯುತವಾಗಿ ಮಾತಾಡತಕ್ಕಂಥ ಪ್ರವೃತ್ತಿಯಿಂದ ಬೆಳೆಸಿದ್ರು ಸಂಪೂರ್ಣವಾಗಿ ಅವ್ರ ಕಷ್ಟಗಳನ್ನ ಕೇಳ್ತಕ್ಕಂತ ಪ್ರವೃತ್ತಿ ಬೆಳೆಸಿದ್ರು ಅಷ್ಟಕ್ಕೆ ಬಹಳ ಕಾಯಿ ಆಗಿರೋ ವಾಸೆ ಅಲ್ವಾ ಆಮೇಲೆ ಶ್ರೀಮಂತರು ಈಗ ಖಾಸಗಿ ಆಸ್ಪತ್ರೆಗೆಲ್ಲ ಹೋಯ್ತಾರೆ ಸರ್ಕಾರಿ ಆಸ್ಪತ್ರೆಗೆ ಬರೋಲ್ಲ ತಪ್ಪು ಖಾಸಗಿ ಆಸ್ಪತ್ರೆಗಳು ರೀತಿನಲ್ಲಿ ಸರ್ಕಾರಿ ಆಸ್ಪತ್ರೆ

ಎಲ್ಲ ಕೆಲಸ ಮಾಡಿ ಸಾಕಾಗಬಹುದು ಆದ್ರೆ ಯಾವುದೇ ಕಾರಣಕ್ಕೆ ಬೇಸರ ಮಾಡ್ತಾರೆ ಅದಕ್ಕೆ ನಿಮ್ಮನ್ನ ಸಮಾನರು ಸಮಾನ ಕಾಣ್ತೀವಿ ಅಲ್ವಾ ಡಾಕ್ಟ್ರಿಗಳಿಗೆ ಒಂದು ಸಾರಿ ಮಾಡ್ಬಿಟ್ರೆ ನಿಮಗೆಲ್ಲ ಯಾವಾಗಲೂ ಕೂಡ ಇಡೀ ಜೀವನದ ಅದಕ್ಕೋಸ್ಕರ ನೀವೇನ್ ಮಾಡಬೇಕು ಅಂತಂದ್ರೆ ಇದು ಒಂದು ಶ್ರೇಷ್ಠ ವೃತ್ತಿ ಡಾಕ್ಟ್ರಿ ಶ್ರೇಷ್ಠ ವೃತ್ತಿ ಮಹತ್ವಕ್ಕೆ ದೊಡ್ಡ ಸೇವೆ ಅದಕ್ಕೋಸ್ಕರ ಟಾಕಿಗಳು ಕೆಲಸ ಡೆನ್ ಬಹಳ ಒಳ್ಳೇದಾಗ್ತದೆ ಅದರಲ್ಲೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ಈ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ಳೇಬೇಕು ಆಗ ಮಾತ್ರ ಸರ್ಕಾರ ಏನೇ ಸವಲತ್ತುಗಳ ಕೊಟ್ಟರು ಕೂಡ ನಾವು ಏನೇ ಹೊಸ ಹೊಸ ಸೌಲಭ್ಯಗಳನ್ನ ಒದಗಿಸ್ಕೊಟ್ಟರು ಕೂಡ ಉಪಯೋಗ ನಾನು ಅನೇಕ ಆಸ್ಪತ್ರೆಗಳು ನೋಡಿದ್ದೀನಿ ತಾಲೂಕು ಆಸ್ಪತ್ರೆ ಸರಿಯಾದ ಮೇಂಟೆನೆನ್ಸ್ ಕೂಡ ಮಾಡಿರೋದಿಲ್ಲ ಅದಾಕ್ಬಾರ್ದು ಸರ್ಕಾರಿ ಆಸ್ಪತ್ರೆನ್ಸ್ ನಾವು ಯಾವಾಗ ಜಯದೇವ ಆಸ್ಪತ್ರೆನ ಸಾಮಾನ್ಯವಾಗಿ ಪ್ರಸ್ತಾಪ ಮಾಡ್ತಾ ಇರ್ತೀವಿ ಜಯದೇವ ಆಸ್ಪತ್ರೆ ಚೆನ್ನಾಗಿದೆ ಅಂತ ಹೇಳಿ ಮಾಡ್ತೀನಿ ಅದೇ ರೀತಿ ಖಾಸಗಿ ಆಸ್ಪತ್ರೆಗಳು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಅದು ಸರ್ಕಾರಿ ಆಸ್ಪತ್ರೆನೇ ಅಲ್ಲಿ ಯಾರು ಕೆಲಸ ಮಾಡ್ತಾರೆ ಈಗ ಇಲ್ಲಿ নিশ্চয়ই সেটা দিয়ে কতদূর গেল lineales দিয়ে কতদূর গেল rootView থেকে চলার ಅಡುಗೆ ಮನೆ ಮಾಡ್ಬಿಟ್ಟು ಊಟ ಚೆನ್ನಾಗಿ ರೋಗಿಗಳಿಗೆ ಬಹಳ ಮುಖ್ಯವಾಗಿ ರೋಗಿಗಳಿಗೆ ಊಟ ಚೆನ್ನಾಗಿ ಪೌಷ್ಟಿಕವಾದ ಆಹಾರವನ್ನು ಕೊಡ್ತಕ್ಕಂಥ ಬಹಳ ಜನ ಎಲ್ಲರೂ ಕೂಡ ಮನೆಯಿಂದ ಕರೆಸ್ಕೊಂಡು ಊಟ ಕೊಡ್ತಕ್ಕಂಥ ಊಟ ಇದೆಯಲ್ಲ ಅದನ್ನ ಪೌಷ್ಟಿಕ ಆಹಾರವನ್ನು ಆಹಾರ ಕೊಡ್ಲಿಕ್ಕೆ ಏನೇನ್ ಬೇಕು ಏನೇ ಸವಲತ್ತುಗಳನ್ನು ಒದಗಿಸ್ಕೊಳ್ಬೇಕು ಒದಗಿಸ್ಕೊಳ್ ಒದಿಸ್ಕೊಳ್ ಆದ್ರೆ ನೀವು ಒಳ್ಳೆ ಊಟ ಆಗ್ತೀವಾದ್ರೆ ಪ್ರಯೋಜನ ಏನಾಗ್ತದೆ ಅಡುಗೆ ಮನೆ ಬಹಳ ಚೆನ್ನಾಗಿ ಮಾಡ್ಬಿಟ್ಟು ಅಲ್ಲಿ ಊಟನೇ ಚೆನ್ನಾಗ್ ಆಗಿದೆ ಡಾಕ್ಟರ್ ಬಹಳ ಸೇವಾ ಮನೋಭಾವದಿಂದ ಕೆಲಸ ಮಾಡತಕ್ಕಂಥದ್ದನ್ನು ಮಾಡಬೇಕು ಈಗಾಗಲೇ ನಮ್ಮ ಆರೋಗ್ಯ ಸಚಿವರೆಲ್ಲ ಹೇಳಿದ್ದಾರೆ ನಿರ್ದೇಶಕ ನಾವು ಏನೇನು ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಮಾಡ್ತಾ ಇದ್ದೀವಿ ಹೊಸ ಹೊಸ ಪ್ರಯತ್ನಗಳಲ್ಲಿ ಏನು ಮಾಡ್ತಾ ಇದ್ದೀವಿ ಈಗಾಗಲೇ ಪ್ರಸ್ತಾಪ ಮಾಡುವ ಸೊ ನಾವೆಲ್ಲ ಎಲ್ಲ ತಾಲೂಕ್ಸಿಸ್ ಕೇಂದ್ರ ಕೇಂದ್ರಗಳಲ್ಲಿ ಡಯಾಲಿಸಿಸ್ ಈಗ ಸಕ್ಕರೆ ಕಾಯಿಲೆ ಜಾಸ್ತಿ ಆಗ್ತಾ ಇದೆ ಸಕ್ಕರೆ ಕಾಯಿಲೆ ನಿಯಂತ್ರಣ ಮಾಡ್ಕೊಳ್ಳೋದ್ರೆ ಡಯಾಲಿಸಿಸ್ ಪೇಷಂಟ್ಗಳು ಜಾಸ್ತಿ ಆಗ್ತಾ ಇದೆ ಹತ್ತಿರದಲ್ಲಿ ಸಿಕ್ಬೇಕು ಹತ್ತಿರದಲ್ಲಿ ಸಿಕ್ಬೇಕು ಅದಕ್ಕೋಸ್ಕರವಾಗಿ ನಾವು ಡಯಾಲಿಸಿಸ್ ಸೆಂಟರ್ಗಳನ್ನು ತಾಲೂಕು ಆಸ್ಪತ್ರೆಗಳಲ್ಲಿ ಕೂಡ ಪ್ರೊವೈಡ್ ಮಾಡಿಕೊಡ್ತಕ್ಕಂಥ ಈಗ ಟ್ರಾಮಾ ಸೆಂಟರ್ ಆಕ್ಸಿಡೆಂಟ್ಗಳು ಆಗ್ತವೆ ಹತ್ತಿರದ ಆಸ್ಪತ್ರೆಯಲ್ಲಿ ಇದ್ದ ತಾನೇ ನಿಮಗೆ ಚಿಕಿತ್ಸೆ ಸಿಗ್ಲಿಕ್ಕೆ ಅನುಕೂಲ ಆಗ್ತದೆ ಯಾಕಂತಂದ್ರೆ ಗೋಲ್ಡನ್ ಅವರ್ ಅಂತ ಕರೆಕ್ಟ್ ಇಲ್ಲ ಗೋಲ್ಡನ್ ಅವರ್ ಅಂತ ಸಿಗ್ಲಿ ಒಳಗಡೆ ಸರಿಯಾಗಿ ಚಿಕಿತ್ಸೆ ಸಿಗ್ಲಿ ಒಳಗಡೆ ಪ್ರಾಣವು ಪ್ರಾಣ ಉಳಿಸ್ಲಿಕ್ಕೆ ಸಾಧ್ಯ ಪ್ರಾಣ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಇಂತಹ ಸಂದರ್ಭಗಳಲ್ಲಿ ಪ್ರಾಣ ಉಳಿಸೋದಿದೆಯಲ್ಲ ಅದು ಬಹಳ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಸ್ವಲ್ಪ ವಿಳಂಬ ಮಾಡಿದ್ರೆ ಪ್ರಾಣ ಉಳಿಸಲು ಸಾಧ್ಯ ಆಗುತ್ತೆ ಅದಕ್ಕೋಸ್ಕರ ಗೋಲ್ಡನ್ ಅವರ್ ಅಂತ ಕರೀತಾರೆ ಇದನ್ನ ಉಪಯೋಗಿಸ್ಕೊಂಡು ಹತ್ತಿರದಲ್ಲಿ ಪ್ರವಾಸ ಆಕ್ಸಿಡೆಂಟ್ ಆದವ್ರನ್ನ ಒಪ್ಪಿಸಲಿಕ್ಕೆ ಸಾಧ್ಯ ಈಗ ತಾನೇ ಡೈರೆಕ್ಟರ್ ಆಫ್ ಜಯದೇವ್ರಿಗೆ ಮಾತಾಡ್ತೇನೆ ಜಯಂದೇವಾದ ಐದು ಗಂಟೆವರೆಗೆ ಮಾತ್ರ ಮಾಡ್ತಾರೆ ಇಪ್ಪತ್ತಾರು ಅದಕ್ಕೆ ನಾನು ಹೇಳಿದೆ ಇದು ಸಿಬ್ಬಂದಿ ಪೂರ್ಣ ಇಪ್ಪತ್ತಾರು ಗಂಟೆಗೂ ಕೂಡ ಜೆನಿಯೋ ತೆರದಲ್ಲಿ Hvala. ಅರಿ ಲೇ ラजेटಟ್ ಮಾಡ್ಬಿಟ್ಟು ಆಪೋಜಿಟಿ ರೋಬೋಟಿಕ್ ಪ್ರೋಗ್ರಾಮ್ ಮಾಡ್ಬಿಡಿದೆ ಸರ್ ಇತ್ತೀ ಎಲ್ಲಾ ಬೈಕ್ ಟು ಬೈಕ್ ಅಲ್ಲಿ ಇಂತ್ರಾಗೆ ಎಲ್ಲಾ ಕಡೆ ಇರಬೇಕು ಎಕ್ಸಿಟೆಷನ್ ಪಾರ್ಟ್ ಮಾಡ್ಬಿಡಿದೆ ಎಜುಕೇಷನ್ ಜನರಲ್ ಆಸ್ಪತ್ರೆಯಲ್ಲೂ ಇರಬೇಕು ನಾನು ಇರ್ತೀನಿ ನನಗೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಲಕ್ಷ ಮೂವತ್ತು ಲಕ್ಷ ಲಕ್ಷ ಹಿಂಗೆಲ್ಲ ಬೀಲ್ ಮಾಡ್ಬಿಟ್ಟಿದ್ದಾರೆ ಖಾಸಗಿ ಆಸ್ಪತ್ರೆ ಎಲ್ಲಿ ಬ್ಯಾಂಕ್ ವಿಮಾ ಲಕ್ಷ ಕೊಡ್ತೀವಿ ಎಷ್ಟೇ ಲಕ್ಷ ಆಗಿತ್ತು ಮುಲ್ಲ ಮಾಡಬೇಕಲ್ಲ ನಾನು ಒಂದ್ ಲಕ್ಷ ನಾಕ್ ಲಕ್ಷ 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 ಕೊಡ್ತಾ ಇದ್ದೀವಿ ಖಾಸಗಿ ಪ್ರೈವೇಟ್ ಆಸ್ಪಿಟಲ್ ಬಂದ್ರೆ ಪಾಪ ಅದು ಎಲ್ಲ ಸವಲತ್ತುಗಳು ಕೂಡ ಸರ್ಕಾರಿ ಆಸ್ಪತ್ರೆ ಸಿಗ್ತಕ್ಕಂತೆ ವ್ಯವಸ್ಥೆ ಮಾಡಿದ್ರೆ ಖಾಸಗಿ ಆಸ್ಪತ್ರೆ ದೊರಕ್ತಕ್ಕಂಥ ವ್ಯವಸ್ಥೆ ಇಲ್ಲ ಈ ಮತ್ತೆ ಬೆಂಗಳೂರು ನಲ್ಲಿ ಪಾಪ್ಯುಲೇಷನ್ ಬೆಳೀತಾ ಇದೆ ಪಾಪ್ಯುಲೇಷನ್ ಬೆಳೀತದೆ ಅಂತಂದ್ರೆ ರೋಗಿಗಳ ಸಂಖ್ಯೆನೂ ಜಾಸ್ತಿ ಆಗ್ತದೆ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ ಅಂದ್ರೆ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತವೆ ಅದಕ್ಕೆ ಮೊನ್ನೆ ಎಲ್ಲ ಡಾಕ್ಟರ್ಗಳ ಸಂಬಳ ಎಲ್ಲ ಜಾಸ್ತಿ ಮಾಡೋದು ಅಲ್ವಾ ಸುತ್ತ ಮನವಿ ಮಾಡ ಸರ್ಕಾರಿ ಆಸ್ಪತ್ರೆಗಳು ನಿಮ್ಮೊಬ್ಬರಲ್ಲೇ ಆದ್ಯತೆಯನ್ನು ಸೇವೆ ಮಾಡ್ಲಿಕ್ಕೆ ಸಾಧ್ಯ ಸರ್ಕಾರಿ ಆಸ್ಪತ್ರೆ ಕೆಲಸ ಮಾಡತಕ್ಕಂಥದ್ದು ಬಜೆಟ್ ನಾನು ಹೇಳಿದ್ದೀನಿ ಹಾ ನಾ ಯಾಕೆ ಕೇಳ್ತಾ ಇದ್ದೀನಿ ಎಲ್ಲ ಪೊಲೀಸ್ನವರು ತಿಳ್ಕೊಂಡು ಕಾನೂನು ಮಾಡ್ತಾರೆ ಕಾನೂನು ಸುವ್ಯವಸ್ಥೆ ಇದೆ ಹೋದ್ರೆ ಎಲ್ಲ ಸಮಾಜವೇ ಅದಕ್ಕೆ ಹೋಗ್ ಪೊಲೀಸ್ನವ್ರು ಬಂದ್ ಮಾಡಿದ್ರೆ ಕಾನೂನು ಸುವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯ ಅದಕ್ಕಿಂತ ನಾನು ಅನೇಕ ಸಾರಿ ಹೇಳ್ತಾ ಇರ್ತೀನಿ ಪೊಲೀಸ್ನವರು ಅಲ್ಲಿ ಇಸ್ಪೆಕ್ಟ್ರಿ ಅಂತಾರಲ್ಲ ಸ್ಟೇಷನ್ ಯಾರಿದ್ರೂ ಇಸ್ಪೆಕ್ಟ್ರಲ್ಲ ಯಾರೇ ಇನ್ಸ್ಪೆಕ್ಟ್ರು ಇಲ್ಲ ಬೈಕ್ ಈ ಮನ್ಸು ಮಾಡಿದ್ರೆ ಈ ಸ್ಟೇಷನ್ ನೀವು ಸ್ಟೇಷನ್ಗೆ ಆಪುನಿ ಅಂತಾರಲ್ಲ ಎಲ್ಲ ಅಪರಾಧಗಳನ್ನೆಲ್ಲ ಕಡಿಮೆ ಮಾಡೋದು ಅಪರಾಧನೆಲ್ಲ ನೀವು ಉತ್ತಮ ಮಾಡೋಕ್ಕಾಗಲ್ಲ